ಸಮರ್ಪಕವಾಗಿ ಕುಡಿಯುವ ನೀರು ಸರಬರಾಜು ಮಾಡಬೇಕು, ಗ್ರಾಮದಲ್ಲಿ ಅವಶ್ಯಕತೆ ಇರೋ ಕಡೆ ಮಿನಿ ನೀರಿನ ಟ್ಯಾಂಕ್ ನಿರ್ಮಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ Kalaburagi ಜಿಲ್ಲೆ Chittapur ತಾಲೂಕಿನ ಹಲ್ಕಟ್ಟಿ ಗ್ರಾಮದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಎಸ್ಯುಸಿಐ ಸಂಘಟನೆ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ಮಹಿಳೆಯರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಮಾಡಿದರು. ಬೇಸಿಗೆ ಆರಂಭವಾದರೂ ಸಹ ಅಧಿಕಾರಿಗಳು ನೀರು ಸರಬರಾಜು ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಈ ಬಗ್ಗೆ ಪಿಡಿಒ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗ್ತಿಲ್ಲ. ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಲು ಮುಂದಾಗದಿದ್ದರೆ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜನರ ಜೀವನ ಜೊತೆಗೆ ಆಟ ಆಡ್ತಿರ್ತಕ್ಕಂಥ ಗ್ರಾಮಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ಜನರಿಗೆ ನೀರು ಕೊಡಲು ಹಿಂದೇಟಾಗ್ತಿರ್ತಕ್ಕಂಥ ಗ್ರಾಮಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಈಗ ಅಕ್ಕೋರಾಗ ಈಗ ಒಂದ್ ನಿಮಿಷ ರೀ. ನಮಗೆ ಈ ನೀರಿನ ಸಮಸ್ಯೆ ಮತ್ತೆ ಬರ್ಲಾರ್ದ ಶಾಶ್ವತ ಪರಿಹಾರ ಸಲಕ್ ನಾವು ನೀರಿನ ಸಲಕ್ ಇಲ್ಲಿ ಬಂದೀವಿ ಕೇಳಕ್ಕೆ. ಸೊ ನಾವು ನಮ್ಮ ಸಂಘಟನೆ ಕಡೆಯಿಂದ ನಾವು ನಿಮ್ಗೆ ನಿನ್ನೆ ಬಂದು ನಾನು ಹೇಳ್ದಂಗೆನೆ ನಮ್ಮ ಸಂಘಟನೆ ಯಾವತ್ತು ಜನಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಅದು ನಮ್ದು. ಸೊ ಹಂಗಾಗಿ ಈಗ ಏನ್ ನಮ್ಮ ಸಮಸ್ಯೆ ಅದ, ನಾವು ನಿನ್ನೆ ಹೇಳ್ದಂಗೆನೆ ನಮ್ಮ ಡಿಮ್ಯಾಂಡು ಬರೀ ನಾಳೆಗೆ ನಮ್ಗೆ ಒಂದು ಟ್ಯಾಂಕರ್ ಕೊಟ್ರೆ ನೀರು ಸಾಕಾಗಲ್ಲ, ಬರೀ ಯಾವ್ದೋ ಒಂದು ಬಾವಿಲಿ ನೀರು ಕಲೆಕ್ಷನ್ ಕೊಟ್ರೆ ಸಾಕಲ್ಲ, ನಮಗೆ ಶಾಶ್ವತವಾಗಿ ಪರಿಹಾರ ಬೇಕು. ಸೊ ಆ ಪರಿಹಾರ ಸಲಿ ನಾವು ಇಲ್ಲಿ ಹೋರಾಟಕ್ಕೆ ಬಂದೀವಿ. ಸೊ ಅದಕ್ಕೇನೆ ಈಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಾರ, ಪಿ ಡಿ ಎಸ್ ಅವರು ಬಂದಾರ, ಅಧ್ಯಕ್ಷರು ಫೋನ್ ಹಚ್ಚಿರ, ಅವರು ಏನೋ ಬಿಜಿ ಅದಾರಂತ. ಅವ್ರು ಏನೋ ಅವ್ರು ಹಿಂಗೇನೆ, ಅವ್ರು ಯಾಕೋ ನಮ್ಮ ಊರಾಗ ಅಲ್ಲ, ಅವ್ರು ನಮ್ಮ ಊರಾಗ ಇದ್ರೆ ಬರ್ತಿದ್ರು ಅವ್ರು. ಅದು ಅದಕ್ಕೆ ಸಮಸ್ಯೆ ಹಿಂಗ ಅದಾವ್ರಿ, ಸಮಸ್ಯೆ ಹಿಂಗ ಅದಾವ್ರಿ. ನಾವು ನಿಮಗೆ ನಿನ್ನೆ ಹೇಳ್ದಂಗನೆ ಇದೇನು ಸಮಸ್ಯೆ ಅದಲ್ರಿ, ಸರ್ ಬಂದಾರ, ನಾವು ಪಾಯಿಂಟ್ ಟು ಪಾಯಿಂಟ್ ಕೇಳಮ್ರಿ, ಸರ್ ಏನ್ ಹೇಳ್ತಾರ ನೋಡಮ್ರಿ. ನಾವು ನಿಮ್ಗೆ ಒಂದ್ ಹೇಳ್ದಂಗನೆ ಹೋರಾಟ ಇದು ಇಲ್ಲಿಗೆ ಮುಗಿಯಲ್ರಿ. ನೀ ಇಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನಮ್ಮ ಮತ್ತೆ ಉನ್ನತ ಹೋರಾಟ ಹೋಗ್ಬೇಕಾಗ್ತದ. ನೀವೆಲ್ಲರೂ ಕೂಡ ಜೊತೆ ಇರ್ಬೇಕು.
ಎಲ್ಲ ಬರ್ತಾರೆ, ಟ್ರ್ಯಾಕ್ಟರ್ ಮುಗಿಸ್ಕೊಂಡು ಹೋಗೋ ಮನುಷ್ಯ ಪಾಂಚ ಪಾಂಚ ರೂಪಾಯಿ ಸಾಲ ಮಾಡಮ್ಮ. ಅವನು ಗುಲ್ಬರ್ಗ ಅಂತೀರ, ಡಿ ಸಿ ಆಫೀಸ್ಗೆ ಅಂತೀರ, ಎ ಸಿ ಆಫೀಸ್ಗೆ ಹೋಗ್ರಿ. ಒಂದು ಉದ್ಯೋಗ ಖಾತ್ರಿ, ಒಂದು ಕಾಮಗಾರಿ ಕಾಮಗಾರಿ ಅಭಿವೃದ್ಧಿ ನಿಧಿನ ತಗದ್ ಮಾಡಿ ಗೊತ್ತು.
ನಾವು ಯಾವ ರೀತಿ ಹೋರಾಟ ಯಾವ ರೀತಿ ತಗೊಂಡ್ ಹೋಗ್ಬೇಕು, ಯಾವ ರೀತಿ ಎಲ್ಲದಕ್ಕ ಒಂದ್ ಒಂದ್ ಇದು ಇರ್ತದ್ರಿ. ಈಗ ಸದ್ಯಕ್ಕೆ ಒಂದ್ ಮನಿ ಪತ್ರ ಮಾಡಿವಿ, ಆ ಮನಿ ಪತ್ರ ನಮ್ ಶೂ ಓದ್ತಾನ್ರಿ. ಅದು ಓದಿದ್ಮ್ಯಾಗ ಸರ್ ಬಂದ್ ಮಾತಾಡ್ತಾರ, ಕೇಳಮ್.
ಗೊತ್ತಾಗಿಲ್ಲ. ಇವ್ರು ಕೇಳೋರು ನಾವೊಬ್ಬ ಏ ಇಲ್ರಿ ಅಕ್ಕರೆ ಅದನ್ನ ನನಗೆ ಕೇಳಿದ್ರೆ ನಾ ಬೇರೆ ಮಾಡೋ ನೋಡಿ ಆಕ್ಷನ್. ನಾನು ಹೇಳ್ತೀನಿ ಮತ್ತೆ ಹೇಳಿ ಯಾವಾಗನ ಹೇಳಿ ಇನ್ನೂ ಒಂದು ತಿಂಗಳು ಬಿಟ್ಟಂತ ಹೇಳೋದು. ನಮಗೆ ಕೇಳಬಾರ್ದು ಪಬ್ಲಿಕ್, ನಿನಗೆ ಕೇಳಲ್ಲ, ನೀ ಬರೋದೇ ಹದಿನೈದು ಕಮ್ಮಿ ಇಪ್ಪತ್ತು.
ಅಕ್ಕ, ನಮ್ಮ ಮನೆ ನಿಂತು ನಮ್ಮ ಮನೆ ಬಾಯಾಗ ನಾಲ್ಕು ಮೋಟ್ರ್ ಇಟ್ಟು ನೀರು ನಾಲ್ಕು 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 ಬರ್ರಿ ತೋರಿಸ್ತೀನಿ. ನನ್ನ ಮನೆ ಬಾಯಾಗ ಮೋಟ್ರ್ ನಾಲ್ಕು ಇಟ್ಟು ಎಷ್ಟು ದಿನ ಕೊಡ್ಲಿ ಕರೆಂಟ್? ನನ್ನ ಬಿಲ್ ಏಟು ಬಂತು ಕರೆಂಟ್?
ತೋರಿಸಿ ಮೇಡಮ್. ಒಂದು ಮಲ್ಕಂಡಿ ಶರೀಫ್ ಬಾಜು ಏನದ ನಾಲ್ಕು ನಂಬರ್ ಹಾಕಿವಿ. ಅದರಲ್ಲಿ ನೋಡೋ ಜಲಸ್ಪಟ್ಲಿಂತ ಏನದ ದೇಡ್ ಇಂಚ್ ಬಿದ್ದಾವ. ದೇಡ್ ಇಂಚ್ ನೀರ್ ಇದ್ರೆ ಒಂದು ಟ್ಯಾಂಕರ್ ಎಷ್ಟೇ ಯೂಸ್ ಆಗ್ತದ, ಒಂದು ವಾಡಿಗೆ ಯೂಸ್ ಆಗೋದಿಲ್ಲ. ಒಂದನೇ ಬ್ಲಾಕ್ನಾಗ ಏನದ ಲಕ್ಷ್ಮೀ ನಗರ ಈ ಗುಡಿ ಬಾಜು ಎರಡು ಸೈಡ್ ನೀರು ಬರ್ತಾರೆ. ಒಂದ್ ಸೈಡ್ ನೀರು ಹೋದ್ರೆ ಒಂದ್ ಸೈಡ್ ನೀರು ಹೋಗಲ್ಲ. ಮಿನಿಮಮ್ ನಮ್ಗೆ ಏನದ ಮೂರ್ ಇಂಚ್ ನೀರು ಬೇಕಾಗ್ತದ. ನಾ ಆಲ್ರೆಡಿ ಎ ಡಬ್ಲ್ಯೂ ಅವ್ರಿಗೆ ಮಾತಾಡೀನಿ. ಈ ಇನ್ನೂ ಜಲಷ್ಟು ಬೇರೆಯವ್ರನ್ನ ಕರ್ಕೊಂಡ್ ಬಂದೀನಿ ರೀ ಒಳಗೆ ಯಾರು ಅವ್ರು ಸರ್ ಇನ್ನೂ ಹೊಂಟ್ರ, ಜೈನು ಹೊಂಟ್ರ, ಎ ಡಬ್ಲ್ಯೂನು ಹೊಂಟ್ರ. ಈಗ ಒಂದು ಶಾಶ್ವತವಾಗಿ ಬೇಸಿಗೆ ಇನ್ನೂ ಸ್ಟಾರ್ಟ್ ಆಗ್ಲಾಕತ್ತದ. ಇನ್ನು ಮುಂದೆ ಮೇದಾಗ ಅಂತ ನೀರಿನ ಪ್ರಾಬ್ಲಮ್ ಜಾಸ್ತಿ ಇರ್ತದಂತ ಇನ್ನ ಎರಡು ಬೋರಿಂಗ್ನು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದೀವಿ. ಎರಡು ಬೋರಿಂಗ್ನಾಗ ಅವಶ್ಯಕತೆ ಇದ್ರೆ ಆರ್ ಬಿ ನಗರಕ್ಕೆ ಒಂದು ಬೋರಿಂಗ್ ಆಲ್ಟರ್ನೇಟ್ ಕಲೆಕ್ಷನ್ ಕೊಟ್ಟಿರಿ. ಇಲ್ಲಾಂದ್ರೆ ಎರಡು ಬೋರಿಂಗ್ ಒಂದ್ ನಂಬರ್ ವಾರ್ಡ್ ಹಾಕ್ಬೇಕಾಗ್ತದೆ. ಅಚಾನಕ್ ಇಲ್ಲಿ ನೀರು ಬೀಳಿಲ್ಲ ಅಂದ್ರೆ ವಾಡಿ ಮುನ್ಸಿಪಾಲ್ಟಿ ಕಮಿಷನರ್ನು ಮಾತಾಡೀವ್ರಿ. ಅಲ್ಲಿಂದ ಏನದ ನಾವು ಪಂಚಾಯತಿ ಟ್ಯಾಕ್ಸ್ ಕೊಡ್ತೀವಿ ಅವ್ರಿಗೆ. ಅದೇನು ಏನಂತಾರ ಅವ್ರಿಗೆ ಪ್ರತಾಪ್ ಚೌಕ್ ಆತಂದ ಏನು ಪೆಟ್ರೋಲ್ ಪಂಪ್ ಬಾಜು ಅದಲ್ರಿ, ಆ ಘಟಕದಲ್ಲಿ.